ಹಾಯ್ ಗೆಳೆಯರೇ, ನಾನು ವರುಣ್. ಎಲ್ಲಾ ಶಿಕ್ಷಣವನ್ನು ಮುಗಿಸಿದ ಬಳಿಕ ನಾನು ಮನೆಯಲ್ಲಿನ ಹಲವಾರು ಸಮಸ್ಯೆಗಳಿಂದ ಬೇಸತ್ತು ಕೊನೆಗೆ ನಾನು ಸಿಟಿಗೆ ಬಂದಿದ್ದೆ. ಹೀಗೆ ಇದ್ದಾಗಲೇ ನಾನು ಒಂದು ದಿನ ಬಾಡಿಗೆ ಮನೆಗೆ ಹೋದಾಗ ನಡೆದ ಒಂದು ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಈ ಮೊದಲು ನನ್ನ ಕಾಲೇಜಿನ ಜೀವನದಲ್ಲಿ ಅದಾಗಲೇ ಎರಡು ಬಾರಿ ಆಟವನ್ನು ಆಡಿದ್ದ ನಾನು ಸಿಟಿಗೆ ಬಂದಿದ್ದೆ. ತಡ ನನ್ನ ಜೀವನವನ್ನು ಬದಲಾಯಿಸಿಕೊಂಡಿದ್ದೆ, ಏಕೆಂದರೆ ಕಾಲೇಜಿನ ಜೀವನ ಬೇರೆಯಾಗಿತ್ತು. ಇನ್ನು ನಾನು ಸಿಟಿಗೆ ಬಂದ ಬಳಿಕ ಮನೆಯನ್ನು ಹುಡುಕುವುದೇ ನನಗೆ ಕಷ್ಟವಾಗಿ ಕೊನೆಗೆ ಕಷ್ಟಪಟ್ಟು ಒಂದು ಮನೆಯನ್ನು ಬಾಡಿಗೆ ಪಡೆದಿದ್ದೆ. ಅದು ನಮ್ಮ ಆಫೀಸಿಗೂ ಸಮೀಪವಾಗಿತ್ತು, ಅಲ್ಲದೆ ಬಾಡಿಗೆ ಸಹ ಕಡಿಮೆ ಇತ್ತು. ಇನ್ನು ಆ ಮನೆಯಲ್ಲಿ ಇದ್ದಿದ್ದು ಮಾತ್ರ ಒಬ್ಬ ನಲವತ್ತರ ವಯಸ್ಸಿನವರು, ನೋಡಲು ಅಷ್ಟೇನೂ ಅಂದವಾಗಿಲ್ಲ ಎಂದರೂ ಸಹ ನೋಡುವಂತೆ ಇದ್ದರು. ಮೊದಲಿಗೆ ನಾನು ಹೋದಾಗ ನಾನು ಯಾರು, ಎಲ್ಲಿಂದ ಬಂದೆ, ಯಾವ ಕಂಪನಿ ಎಂದೆಲ್ಲ ಕೇಳಿ ನೂರಾರು ನಿಯಮ ಹೇಳಿ ಕೊನೆಗೆ ಮನೆಯನ್ನು ಬಾಡಿಗೆ ಕೊಟ್ಟರು. ಮೊದಮೊದಲಿಗೆ ಅವರ ಜೊತೆಗೆ ಅಷ್ಟೊಂದು ಮಾತನಾಡುತ್ತಿರಲಿಲ್ಲ. ಕೊನೆಗೆ ಅಲ್ಲಿಯೇ ಎಂಟು ತಿಂಗಳು ಇದ್ದ ಕಾರಣ ಅವರ ಜೊತೆಗೆ ಮಾತನಾಡುವುದು, ಅವರ ಮನೆಗೆ ಊಟಕ್ಕೆ ಹೋಗುವುದು ಹೀಗೆಲ್ಲ ನಡೆದಿತ್ತು. ಇನ್ನು ಅವರು ಮನೆಯಲ್ಲಿಯೇ ಬಟ್ಟೆ ಹೊಲಿಯುತ್ತಿದ್ದರಿಂದ ಹೆಚ್ಚಾಗಿ ಮನೆಯಲ್ಲಿಯೇ ಇರುತ್ತಿದ್ದರು. ಇವರ ಕರಿಮಣಿ ಮಾಲೀಕ ಊರ ತುಂಬಾ ಸಾಲ ಮಾಡಿ ಮನೆ ಬಿಟ್ಟು ಹೋಗಿದ್ದ. ಇನ್ನು ಇದ್ದೊಬ್ಬ ಮಗನು ಹಾಸ್ಟೆಲ್ನಲ್ಲಿ ಕಲಿಯುತ್ತಿದ್ದ. ಹೀಗೆ ಒಂದು ದಿನ ಅವರ ಮನೆಗೆ ಯಾವುದೋ ಕಾರಣಕ್ಕೆ ಹೋದಾಗ ಅವರು ಕೆಳಬಾಗಿ ತಲೆ ಒರೆಸಿಕೊಳ್ಳುತ್ತಾ ನಿಂತಿದ್ದರು. ಅದೇ ಹೊತ್ತಿಗೆ ನಾನು ಅಲ್ಲಿಗೆ ಹೋಗಿ ನೋಡಿದಾಗ ನನ್ನ ಕಣ್ಣುಗಳು ತಂಪಾಗಿ ಬಿಟ್ಟವು. ಅವತ್ತು ಅವರ ಮನೆಯಲ್ಲಿ ಮೊದಲ ಬಾರಿ ಆ ಸೌಂದರ್ಯ ನೋಡಿದೆ. ತಡ ನನಗೆ ಏನು ಮಾಡಬೇಕು ಎಂದು ದಿಕ್ಕು ತೋಚದೆ ಸುಮ್ಮನೆ ಅಲ್ಲಿಂದ ವಾಪಸ್ ಆಗಿ ಬಂದು ಬಿಟ್ಟಿದ್ದೆ. ಆದರೆ ಅವರ ಗಮನಕ್ಕೆ ಬಂದಿತ್ತೋ ಇಲ್ಲವೋ ನನಗೂ ಗೊತ್ತಿಲ್ಲ. ಆದರೆ ಹೀಗೆ ಬಂದ ಮೇಲೆ ನನಗೆ ಬಹಳ ದಿನಗಳ ನಂತರ ಮತ್ತೆ ಕಾಲೇಜಿನ ದಿನಗಳು ನೆನಪಾಗಿ ಬಿಟ್ಟವು. ಏಕೆಂದರೆ ಕಾಲೇಜಿನಲ್ಲಿ ಇದ್ದಾಗ ನಮ್ಮೂರಿನಲ್ಲಿ ಭೇಟಿಯಾಡಿದ್ದ ನನಗೆ ಯಾಕೋ ಮನದಲ್ಲಿ ಮತ್ತೊಮ್ಮೆ ಭೇಟಿಯಾಡಬೇಕು ಎಂದು ಎನಿಸತೊಡಗಿತು. ಒಮ್ಮೆಯಾದರೂ ಭೇಟಿಯಾಡಬೇಕು ಎಂದು ನನಗೆ ಎನ್ನಿಸತೊಡಗಿತು. ಇನ್ನು ನಾನು ಅವರ ಮನೆಗೆ ಹೋದಾಗಲೆಲ್ಲ ನೂರಾರು ವಿಚಾರಗಳನ್ನು ಮಾತನಾಡುತ್ತಾ ಇದ್ದೆ. ಅವರು ಒಬ್ಬರೇ ಇದ್ದಿದ್ದರಿಂದ ನಾನೇ ಮನೆಯ ಕರೆಂಟ್ ಬಿಲ್, ನೀರಿನ ಬಿಲ್, ಕಿರಾಣಿ ಸಂತೆ ಹೀಗೆ ಅವರಿಗೆಲ್ಲ ಸಹಾಯ ಮಾಡುತ್ತಾ ಇದ್ದೆ. ಇನ್ನು ಇವರು ಬಟ್ಟೆಯನ್ನು ಹೊಲಿಯುತ್ತಿದ್ದರಿಂದ ಅವರ ಮನೆಗೆ ಆಗಾಗ ಬೇರೆಯವರು ಬಂದು ಹೋಗುತ್ತಿದ್ದರು. ಇನ್ನು ಉಳಿದಂತೆ ಅವರ ಮನೆಗೆ ಹೋದಾಗ ಸೌಂದರ್ಯವನ್ನು ಕಂಡ ದಿನ ನಾನು ಮಹಡಿ ಮನೆಗೆ ಬಂದು ಕೈಕೆಲಸ ಮಾಡಿ ವಾಂತಿ ಮಾಡಿಕೊಳ್ಳುತ್ತಿದ್ದೆ. ಹೀಗೆ ಒಂದಿಷ್ಟು ದಿನಗಳ ಕಾಲ ನಡೆಯುತ್ತಲೇ ಇತ್ತು. ಇನ್ನು ದಿನಗಳದಂತೆ ನನಗೂ ಕೂಡ ಕುಸ್ತಿ ಆಡಬೇಕು, ನನಗೂ ಕೂಡ ಬೇಕು ಎಂದು ಎನಿಸತೊಡಗಿತ್ತು. ಇನ್ನು ಇದು ತಪ್ಪು ಎಂದು ಅನಿಸುತ್ತಿದ್ದರೂ ಸಹಿತ ಎಲ್ಲರಿಗೂ ಇರುವಂತೆ ಮನೋಸಹಜ ಕೆಲ ವಿಚಾರಗಳು ನನಗೆ ಬರತೊಡಗಿದ್ದವು. ಇನ್ನು ಅವರ ಮನೆಯಲ್ಲಿ ಕೂತಾಗ ಅವರು ತಮ್ಮ ಜೀವನದ ಬಗ್ಗೆ ಆಗಾಗ ಎಲ್ಲವನ್ನೂ ಹೇಳಿಕೊಳ್ಳುತ್ತಿದ್ದರು. ಹೀಗೆ ನಾನು ಅವರ ಸ್ನೇಹವೂ ಮುಂದುವರೆದಿತ್ತು. ಒಂದು ದಿನ ಅವರು ಕೆಳಗೆ ನಿಂತು ನನ್ನ ಕೂಗುತ್ತಿದ್ದರು. ಅವರು ಕೂಗುವುದು ನನಗೆ ಕೇಳುತ್ತಿದ್ದರೂ ಸಹ ನಾನು ಸುಮ್ಮನೆ ಇದ್ದೆ. ಅದೇ ಹೊತ್ತಿಗೆ ನಾನು ಒಂದು ಕಿಟಕಿಯನ್ನು ತೆಗೆದಿಟ್ಟು ಆ ಸಿನಿಮಾ ನೋಡುತ್ತಾ ಹೆಡ್ಫೋನ್ ಹಾಕಿಕೊಂಡು ಕೈ ಕೆಲಸ ಮಾಡುತ್ತಾ ಇದ್ದೆ. ಅವರು ಕರೆದರೂ ಸಹಿತ ನನಗೆ ಕೇಳದಂತೆ ಸುಮ್ಮನಿದ್ದು. ನಾನು ಮಾತ್ರ ಆ ಸಿನಿಮಾ ನೋಡುತ್ತಾ ಆ ಕೆಲಸ ಮಾಡುತ್ತಾ ಸುಮ್ಮನಾಗಿದ್ದೆ. ಅವರು ಇದನ್ನೆಲ್ಲ ಕಿಟಕಿ ಬದಿಯಿಂದ ನೋಡುತ್ತಿದ್ದುದು ನನಗೂ ಗೊತ್ತಿತ್ತು.
ಅದಾದ ಮೇಲೆ ಮೇಲೆ ಅವರು ಅಲ್ಲಿಂದ ಹೊರಟು ಹೋದರು. ಇದಾದ ಮೇಲೆ ಮಧ್ಯಾಹ್ನ ಹೊತ್ತಿಗೆ ನಾನು ಊಟಕ್ಕೆ ಹೋಗುವಾಗ ಅವರ ಮನೆ ಬಾಗಿಲು ಹಾಕಿತ್ತು. ನಾನು ಅವರನ್ನು ಕೂಗಿದಾಗ ಅವರು ತುಸು ಹೊತ್ತು ಬಿಟ್ಟು ಬಾಗಿಲು ತೆರೆದರು. ಅವರ ಕೂದಲೆಲ್ಲ ಹರಡಿ ಮುಖದಲ್ಲಿ ಬೇರೆ ಏನೋ ಒಂಥರ ಬೇರೆ ಭಾವನೆ ಇದ್ದಂತೆ ಕಾಣುತ್ತಿತ್ತು. ಸುಮ್ಮನೆ ಅವರ ಜೊತೆಗೆ ಮಾತನಾಡುತ್ತಾ ಹೀಗೆ ಹಾಲ್ಕಡೆಗೆ ನೋಡಿದಾಗ ಅವರು ಅಲ್ಲಿ ಊಟಕ್ಕೆ ತಯಾರಿ ಮಾಡುತ್ತಿದ್ದರು. ಅಲ್ಲಿ ಬದನೆಯ ಕಾಯಿಯನ್ನು ಕತ್ತರಿಸುತ್ತಿದ್ದರು. ಆದರೆ ಒಂದನ್ನು ಮಾತ್ರ ಪೂರ್ತಿಯಾಗಿ ಕಸದೊಂದಿಗೆ ಇಟ್ಟಿದ್ದರು. ಅಲ್ಲಿಗೆ ನನಗೆ ಅವರು ಏನು ಮಾಡಿದ್ದಾರೆ ಎಂದು ಗೊತ್ತಾಯಿತು. ಆಮೇಲೆ ನಾನು ಅವರಿಗೆ ಏನಾದರೂ ತರಬೇಕಿತ್ತ ಹೊರಗೆ ಹೊರಟಿದ್ದೇನೆ ಅಂದಾಗ ಅವರು ಏನಿಲ್ಲ, ಅಡುಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿ ಅಲ್ಲಿಂದ ಹೊರಟೆ. ಆದರೆ ಹೀಗೆ ಹೋಗುವಾಗ ಮನೆಯಲ್ಲಿ ನಡೆದ ಘಟನೆಯನ್ನು ನೆನೆಸಿಕೊಳ್ಳುತ್ತಾ ಬೈಕ್ ಮೇಲೆ ಹೋಗ್ತಾ ಇದ್ದೆ. ಇದಾದ ಮೇಲೆ ನಾನು ಅವರ ಮನೆಗೆ ಹೋದಾಗಲೆಲ್ಲ ಅವರು ನನ್ನ ಜೊತೆಗೆ ಹೆಚ್ಚಾಗಿ ಬೇರೆ ಬೇರೆ ವಿಚಾರಗಳು ಮಾತಾಡತೊಡಗಿದರು. ಅಲ್ಲದೆ ಮನೆಗೆ ಹೋದಾಗ ಸೌಂದರ್ಯವನ್ನು ಕಾಣುವಂತೆ ಬೇರೆ ಬೇರೆ ಕೆಲಸ ಮಾಡುತ್ತಿದ್ದ ಅವರು ಏನು ಗೊತ್ತಿಲ್ಲದಂತೆ ಇರುತ್ತಿದ್ದರು. ಇನ್ನು ಇದನ್ನೆಲ್ಲವನ್ನೂ ಕೂಡ ನಾನು ಕಣ್ಣು ಬಿಟ್ಟುಕೊಂಡು ನೋಡುತ್ತಿದ್ದರಿಂದ ನನ್ನ ಕಷ್ಟ ಹೇಳುವಂತೆ ಇರಲಿಲ್ಲ. ಹೀಗೆ ಕೊನೆಗೆ ಆಗಿದ್ದು ಆಗಲಿ ಏನಾಗುತ್ತೋ ನೋಡಿಯೇ ಬಿಡೋಣ ಎಂದು ಯೋಚನೆ ಮಾಡಿದೆ. ಹೀಗೆ ಒಂದು ದಿನ ಅವರ ಹುಟ್ಟಿದ ಹಬ್ಬ ಇದ್ದಾಗ ನಾನು ಅವರಿಗೆ ಏನಾದರೂ ಉಡುಗೊರೆ ನೀಡಬೇಕು, ಅವರ ಈ ದಿನವನ್ನು ವಿಶೇಷ ದಿನವನ್ನಾಗಿ ಮಾಡಬೇಕು ಎಂದು ಯೋಚಿಸಿ ಅವತ್ತು ಅವರಿಗೋಸ್ಕರ ಕೇಕ್ ತಗೊಂಡು ಮನೆಗೆ ಹೋಗಿದ್ದೆ. ಅವರು ಅದನ್ನೆಲ್ಲ ನೋಡಿ ಅಳುತ್ತಿದ್ದರು. ಯಾಕೆ ಎಂದು ಕೇಳಿದಾಗ ಅವರು ಏನಿಲ್ಲ, ನನಗೆ ಅಂತ ಯಾರೂ ಇಲ್ಲ ಅಂತ ತಿಳಿದುಕೊಂಡಿದ್ದೆ. ಇವತ್ತು ನನ್ನ ಹುಟ್ಟಿದ ಹಬ್ಬ ಅಂತ ನನಗೆ ಗೊತ್ತಿರಲಿಲ್ಲ. ನನ್ನ ಯಜಮಾನ ಕೂಡ ಬಿಟ್ಟು ಹೋಗಿ ನನ್ನನ್ನು ಕಷ್ಟದಲ್ಲಿ ಇರುವಂತೆ ಮಾಡಿದ್ದಾನೆ. ಇನ್ನು ಮನೆಯ ಜವಾಬ್ದಾರಿ ಎಲ್ಲ ನನಗೆ ನಗೆ ಇದೆ. ನನಗೆ ನನ್ನ ಜೀವನದ ಬಗ್ಗೆ ಬೇಸರ ಆಗಿತ್ತು. ಸಂತೋಷವನ್ನೇ ಮರೆತು ಬಿಟ್ಟಿದ್ದೆ. ಇನ್ನು ನನ್ನ ಸಂಬಂಧಿಕರು ನನ್ನ ಮನೆಗೆ ಬರುವುದಿಲ್ಲ, ನನಗೆ ಯಾರಿಲ್ಲ ಎಂದುಕೊಂಡಿದ್ದೆ. ಇದನ್ನೆಲ್ಲ ನೋಡಿ ನನಗೆ ಕಣ್ಣೀರು ಬಂತು ಎಂದು ಅಳತೊಡಗಿದರು. ನನಗೆ ಏನು ಮಾಡಬೇಕು ಎಂದು ಗೊತ್ತಾಗದೆ ನೀವು ಅಳಬೇಡಿ, ನಿಮ್ಮನ್ನು ಕಂಡರೆ ನನಗೆ ಇಷ್ಟ, ಅದಕ್ಕೆ ಹೀಗೆಲ್ಲ ಮಾಡಿದೆ ಎಂದು ಅವರನ್ನು ಸಮಾಧಾನ ಮಾಡುತ್ತಾ ಅಪ್ಪಿದಾಗ ನನಗೆ ನಿಧಾನವಾಗಿ ಕರೆಂಟ್ ಶಾಕ್ ಹೊಡೆದಂತೆಯಾಗಿ ಮತ್ತೊಬ್ಬ ಎದ್ದು ಕುಣಿಯತೊಡಗಿದ. ಆಗ ಅವರು ಏನು ನಿನ್ನ ಮಾತಿನ ಅರ್ಥ, ಇದೆಲ್ಲ ಆಗಲಾರದ ಮಾತು, ನಿನ್ನ ವಯಸ್ಸು ಎಷ್ಟು, ನನ್ನ ವಯಸ್ಸು ಎಷ್ಟು ನಿನಗೆ ಗೊತ್ತಿಲ್ವಾ ಎಂದು ದೂರ ಮಾಡುತ್ತಾ ಅವರು ನನ್ನ ದೂರ ಸರಿಸಲು ಹೋಗಿ ಅವರ ಕೈ ಅಲ್ಲಿಗೆ ತಾಗಿಸಿದರು. ಅವರು ಕೆಳಗೆ ನೋಡಿದಾಗ ನಾನು ಇಲ್ಲೇ ಇರ್ತೀನಿ, ನಿಮ್ಮನ್ನು ಬಿಟ್ಟು ಹೋಗಲ್ಲ, ನಾನೇನು ಹೊರಗಿನ ವ್ಯಕ್ತಿಯಲ್ಲ, ನಿಮ್ಮ ಜೊತೆಗೆ ಒಂದು ವರ್ಷದಿಂದ ಇದ್ದೀನಿ ಎನ್ನುತ್ತಾ ಮುಂದೆ ಹೋದಾಗ ಅವರು ಏನೋ ಇದೆಲ್ಲ ಇವಾಗ ಹೊರಗೆ ನಡಿ ಎಂದು ರೇಗಾಡಿದರು. ಆಗ ಕೊನೆಗೆ ನನಗೂ ಸಿಟ್ಟು ಬಂದು ನೋಡಿ ನಿಮಗೂ ಈ ತರ ಕೆಲಸ ಅಂದರೆ ಇಷ್ಟ ಅನ್ನುವುದು ನನಗೂ ಗೊತ್ತು, ಎಲ್ಲ ನಿಮಗೆ ಬಿಟ್ಟಿದ್ದು, ನಾನೇನು ಆ ಕೆಲಸಕ್ಕೆ ನಿಮ್ಮನ್ನು ಬಾಯೆನ್ನುವುದಿಲ್ಲ, ಅವತ್ತು ನೀವು ಅಲ್ಲಿ ಕಿಟಕಿಯಲ್ಲಿ ನಿಂತು ನೋಡಿದ್ದು ನನಗೂ ಗೊತ್ತಿದೆ, ಆದರೆ ನಾನು ಅದರ ಬಗ್ಗೆ ನಿಮಗೆ ಒಂದು ಮಾತು ಆಡಿಲ್ಲ.
ಎಂದಾಗ ಅವರು ಗಾಬರಿಯಾಗಿ ನೀನು ಇಲ್ಲಿಂದ ಇವಾಗ ಹೊರಡು ಎಂದು ಹೇಳಿ ರೇಗಾಡಿದರು. ಆಮೇಲೆ ನಮ್ಮ ನಡುವೆ ಒಂದೆರಡು ದಿನ ಮಾತು ಇರಲಿಲ್ಲ. ಒಂದು ದಿನ ಅವರು ಹತ್ತರ ಸುಮಾರಿಗೆ ಫೋನ್ ಮಾಡಿ ಊಟಕ್ಕೆ ಬಿರಿಯಾನಿ ಮಾಡಿದ್ದೇನೆ ಬಾ ಅಂತ ಹೇಳಿದರು. ನಾನು ನನಗೆ ಹಸಿವಿಲ್ಲ ಎಂದಾಗ ಅವರು ಇವಾಗ ನೀನು ಬರದೇ ಇದ್ದರೆ ನನ್ನ ಮೇಲೆ ಆಣೆ ಅಂತ ಹೇಳಿದರು. ನಾನು ಹೋಗಿ ಊಟ ಮಾಡಿ ಸುಮ್ಮನೆ ವಾಪಸ್ ಬಂದೆ. ನಾನು ಅವರ ಜೊತೆಗೆ ಮಾತಾಡಲೇ ಇಲ್ಲ. ಎರಡು ದಿನ ಆದ ಮೇಲೆ ಅವರು ಮೇಲೆ ಬಂದಿದ್ದರು. ನಾನು ನನ್ನ ಪಾಡಿಗೆ ನಾನು ಸಿನಿಮಾ ನೋಡುತ್ತಾ ಕೂತಿದ್ದೆ. ಸಾಯಂಕಾಲ ಎಂಟು ಗಂಟೆ ಆಗಿತ್ತು. ಆಗ ಅವರಿಗೆ ನಾನು ಮನೆ ಖಾಲಿ ಮಾಡುವುದಾಗಿ ಹೇಳಿದೆ. ಅವರಿಗೆ ಶಾಕೆನ್ನಿಸಿ ನೀನು ಯಾಕೆ ಮನೆ ಖಾಲಿ ಮಾಡ್ತಾ ಇದ್ದೀಯಾ ಅಂತ ನನಗೆ ಗೊತ್ತು. ಆದರೆ ನಾನು ಕೂಡ ಸ್ವಲ್ಪ ವಿಚಾರ ಮಾಡಬೇಕು ಅಲ್ವಾ, ನೀನು ಹಾಗೆ ಗೆಲ್ಲ ಮಾತಾಡಿ ಹೋದೆ. ಆದರೆ ನನಗೆ ಹೇಗೆ ಎನಿಸಿತು ಅಂತ ಒಂದು ಸಲ ಆದರೂ ವಿಚಾರ ಮಾಡಿದ್ದೀಯಾ? ನೀನು ಎಂದುಕೊಂಡಂತೆ ಎಲ್ಲ ಆಗೋದಿಲ್ಲ, ಆದರೆ ಒಂದು ಕೆಲಸ ಮಾತ್ರ ಆಗುತ್ತೆ ಎನ್ನುತ್ತಾ ಸೋಕ ಮೇಲೆ ಬಂದು ಕೂತರು. ನನಗೆ ಇನ್ನು ಅವರ ಮೇಲೆ ಸಿಟ್ಟು ಹಾಗೇ ಇತ್ತು. ಆಗ ಅವರು ನೀನು ನಾಲ್ಕು ದಿನದ ಮುಂಚೆ ಹೇಳಿ ಹೋದ ನಂತರ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಈ ಬಗ್ಗೆ ಎರಡು ಮೂರು ದಿನ ವಿಚಾರ ಮಾಡಿದೆ. ನೀನು ಹೇಳಿದ ಒಂದು ಮಾತು ಸರಿ ಎನಿಸಲಿಲ್ಲ. ನನ್ನ ವಯಸ್ಸು ಜಾಸ್ತಿ ಇದೆ, ಬೇರೆ ಬೇರೆ ವಿಚಾರಗಳನ್ನು ಬಿಟ್ಟು ಬಿಡು, ಅದರ ಬಗ್ಗೆ ಚಿಂತಿಸಬೇಡ. ಆದರೆ ಎಷ್ಟು ಅಂತ ನನ್ನ ಜೀವನವನ್ನು ನಾನು ಒಬ್ಬಂಟಿಯಾಗಿ ಹೀಗೆ ಸವಿಸಬೇಕು? ನನಗೂ ಯಾರೂ ಇಲ್ಲ, ಅದೇನು ಮಾಡ್ತೀಯೋ ಮಾಡು. ಆದರೆ ಈ ವಿಷಯ ಈ ಕೆಲಸಕ್ಕೆ ಮಾತ್ರ ಸೀಮಿತಕ್ಕೆ ಮಾತ್ರ ಇಷ್ಟಪಡ್ತೀನಿ. ಹಾಗೆ ಹೀಗೆ ಎಂಬೆಲ್ಲ ಮಾತು ಯೋಚನೆ ಬೇಡ, ಅದೆಲ್ಲ ಆಗುವುದಿಲ್ಲ. ಆದರೆ ಆ ಕೆಲಸ ಮಾಡೋಣ, ನನಗೂ ಒಪ್ಪಿಗೆ ಇದೆ ಎಂದ ಕೂಡಲೇ ಅವತ್ತು ಅಲ್ಲೇ ಟಿವಿ ನೋಡುತ್ತಾ ಅಲ್ಲೇ ಆ ಕಾರ್ಯಕ್ರಮ ಮುಗಿಸಿದೆ. ಇದಾದ ಮೇಲೆ ಇಬ್ಬರೂ ಆಗಾಗ ಕೆಲಸ ಮಾಡುತ್ತಾ ಇದ್ದೆವು. ಅದೆಲ್ಲ ಅದು ಗತಕಾಲದ ನೆನಪುಗಳು. ಆದರೆ ಗೊತ್ತಿದ್ದು ಗೊತ್ತಿಲ್ಲದೆ ಕೆಲವೊಮ್ಮೆ ಕೆಲ ಘಟನೆಗಳು ನಡೆಯುತ್ತವೆ. ಆದರೆ ಯಾರೂ ಕೂಡ ಹೀಗೆ ಮಾಡಬೇಡಿ. ಇವೆಲ್ಲ ಕೆಲವು ಕಾಲ್ಪನಿಕ ಘಟನೆಗಳು ಆಗಿದ್ದು ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.